ಮತ್ತೊಂದು ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಯಾವುದರ ಕುರಿತು ತಿಳಿಸ್ಕೊಡ್ತಿದ್ದೀನಿ ಅಂತ ಅಂದರೆ, ಸೊ ಫ್ರೆಂಡ್ಸ್, ಸಾಮಾನ್ಯವಾಗಿ ಫೋನ್ ಯೂಸ್ ಮಾಡತಕ್ಕಂತಹ 90 to 95% ಜನ ಎಲ್ಲರೂ ವಾಟ್ಸಪ್ನ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಕೆಲವೊಂದು ಹಿಡನ್ ಫ್ಯೂಚರ್ಗಳು, ಅದರಲ್ಲಿರುವಂತಹ ಹಿಡನ್ ಫ್ಯೂಚರ್ಗಳು ನಿಮಗೆ ಗೊತ್ತಿರೋಲ್ಲ. ಅಂತಂದರೆ ನೋಡಿ ಫ್ರೆಂಡ್ಸ್, ಸಾಮಾನ್ಯವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಏನು ಕಲಿಸ್ಕೊಡ್ತೀನಿ ಅಂತಂದರೆ, ವಾಟ್ಸಪ್ ಆನ್ಲೈನಲ್ಲಿರೋದು ಶೋ ಆಗಬಾರ್ದು ಯಾರಿಗೂ. ಅಂತಂದರೆ ವಾಟ್ಸಪ್ನಲ್ಲಿ ನಾವಿರೋದು ವಾಟ್ಸಪ್ ಸ್ಟೇಟಸ್, ಆನ್ಲೈನ್ ಸ್ಟೇಟಸ್ನ ಯಾರಿಗೂ ಶೋ ಆಗಬಾರ್ದು. ಅಂತಂದರೆ ನೀವು ಕೆಲವೊಂದು ಸರ್ತಿ ಚಾಟಿಂಗ್ ಒಳಗಡೆ ಹೋದ ತಕ್ಷಣವೇ ನಿಮಗೆ ತೋರಿಸಿ ಶೋ ಆಗುತ್ತೆ ನೋಡಿ, ಇವರು ಆನ್ಲೈನಲ್ಲಿದ್ದಾರೆ ಅಥವಾ ಇವರು ಆನ್ಲೈನಿಂದ ಎಷ್ಟು ಗಂಟೆಗೆ ಹೊರಗಡೆ ಹೋಗಿದ್ದಾರೆ ಅಂತ ಎಲ್ಲ ತೋರಿಸ್ತಾ ಇರುತ್ತೆ. ಆ ಒಂದು ನಿಮಗೆ ಕೆಲವೊಬ್ಬರಿಗೆ ಅದು ಇಷ್ಟ ಇರೋಲ್ಲ, ಅದು ಶೋ ಆಗೋದು ಇಷ್ಟ ಇರೋಲ್ಲ. ಯಾಕಪ್ಪ ಅಂತಂದರೆ ಕೆಲವೊಂದು ಸರ್ತಿ ಪ್ರೈವೇಸಿಗೋಸ್ಕರ ಅದು ಏನಾಗುತ್ತೆ ಅಂತಂದರೆ, ನಾವು ಆನ್ಲೈನಲ್ಲಿ ಇರ್ತೀವಿ, ಯಾರೋ ಪ್ರೈವೇಟ್ ಏನೋ ವರ್ಕ್ ಮಾಡ್ತಾ ಇರ್ತೀವಿ, ಅಥವಾ ಯಾರ್ದೋ ಜೊತೆ ನಾವು ಚಾಟಿಂಗ್ ಮಾಡ್ತಿರ್ಬೇಕಾದ್ರೆ ಯಾರೋ ಚಾಟಿಂಗ್ ಮಾಡ್ತಾರೆ. ಆಗ ನೋಡಿ ಆನ್ಲೈನಲ್ಲಿ ಇದ್ದಾನೆ, ಅವರಿಗೆ ರಿಪ್ಲೈ ಕೊಡದೇ ಇದ್ದಾಗ ಆನ್ಲೈನಲ್ಲಿ ಇದ್ದಾನೆ ಆದರೂ ಸಹ ರಿಪ್ಲೈ ಕೊಡ್ತಾಯಿಲ್ಲ ಅಂತ ಏನೋ ಒಂದು ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಆಪ್ಷನ್ನ ನಾವು ಹೇಗೆ ಎನೇಬಲ್ ಮಾಡುವುದು ಅಂತ A to Z ಎಲ್ಲ ಒಂದು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಅದರ ಅಡ್ವಾಂಟೇಜನ್ನು ಹಾಗೂ ಡಿಸ್ಅಡ್ವಾಂಟೇಜನ್ನು ಎಲ್ಲ ಒಂದು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ನೋಡ್ತಿದ್ರೆ ನನ್ನ ಹೆಸರು ಯಮನೂರ್ ಅಂತ, ನೀವು ನೋಡ್ತಿದ್ರೆ yamanoor tech in Kannada. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈ ಒಂದು ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಮಾಡೋದ್ರಿಂದ ನಾವು ಹಾಕುವ ಹೊಸ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ಹಾಗೆ ವಿಡಿಯೋಗೊಂದು ಯಾರು ಲೈಕ್ ಮಾಡಿಲ್ವೋ ಬೇಗ ಬೇಗ ಆದಷ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ನೋಡ್ತಿದ್ರೋ ಆದಷ್ಟು ಲೈಕ್ನ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋದಲ್ಲಿ ಮುಂದುವರೋಣ. ಸೊ ಫ್ರೆಂಡ್ಸ್, ಸಾಮಾನ್ಯವಾಗಿ ನಿಮ್ಮ ಒಂದು ವಾಟ್ಸಪ್ ಇರುತ್ತಲ್ಲ, ಆ ಒಂದು ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ರೈಟ್ ಸೈಡ್ ಟಾಪಲ್ಲಿ ಮೋರ್ ಆಪ್ಷನ್ಸ್ ಅಂತ ಇರುತ್ತೆ ನೋಡಿ, ಅಂತಂದರೆ 3 ಡಾಟೆಡ್ ಲೈನ್ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತಲ್ಲ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಆನಂತರ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಪ್ರೈವೇಸಿ ಬ್ಲಾಕ್ ಕಾಂಟ್ಯಾಕ್ಟ್ಸ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡೋದ್ರಿಂದ ಕೆಲವೊಂದಿಷ್ಟು ಡಿಸ್ಅಡ್ವಾಂಟೇಜ್ಗಳಿರ್ತವೆ, ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಒಂದು ಅರ್ಥವಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ who can see my personal info ಅಂತ ಇದೆ ನೋಡಿ, ಹೆಡ್ಡಿಂಗ್ ಇದೆ. ಇದರ ಪಕ್ಕದಲ್ಲಿ ಇದೆ ನೋಡಿ ಲಾಸ್ಟ್ ಸೀನ್ ಆನ್ಲೈನ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ.
ಬೈ ಡಿಫಾಲ್ಟಾಗಿ ನೀವು ವಾಟ್ಸಪ್ ಈ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿದಾಗ ಎವ್ರಿ ಒನ್ ಅಂತ ಸೆಲೆಕ್ಟ್ ಆಗಿರುತ್ತೆ ಬೈ ಡಿಫಾಲ್ಟಾಗಿ. ಅಂತಂದರೆ ಇದು ಏನಪ್ಪ ಅಂತಂದರೆ ನಿಮ್ಮ ಒಂದು ಫೋನ್ ನಂಬರ್ನ ಯಾರೋ ಸೇವ್ ಮಾಡ್ಕೊಂಡಿರಲಿ ಅಥವಾ ಸೇವ್ ಮಾಡ್ಕೊಳ್ಳದೇ ಇರಲಿ, ಏನೋ ಮಾಡಿದರೂ ಸಹ ವಾಟ್ಸಪ್ಪಲ್ಲಿ ನೋಡಿದ ತಕ್ಷಣ ನೀವು ಆನ್ಲೈನಲ್ಲಿ ಯಾವಾಗ ಹೋಗಿದ್ದೀರಾ ಹಾಗೂ ಆನ್ಲೈನಲ್ಲಿ ಇದ್ದೀರೋ ಇಲ್ವಾ ಅಂತ ತೋರಿಸುತ್ತೆ. ಇದು ಬೈ ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿದ್ರೆ. ಇದಾದ ತಕ್ಷಣವೇ ನಿಮಗೆ ನೆಕ್ಸ್ಟ್ ಬನ್ನಿ ಫ್ರೆಂಡ್ಸ್, ಇಲ್ಲಿ ಮೈ ಕಾಂಟ್ಯಾಕ್ಟ್ಸ್ ಅಂತ ಇದೆ ನೋಡಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ನಂಬರ್ನ ನೀವು ನಿಮ್ಮ ಒಂದು ಫೋನಲ್ಲಿ ನೀವು ಯಾವ ಒಂದು ನಂಬರ್ನ ಸೇವ್ ಮಾಡ್ಕೊಂಡಿರ್ತೀರೋ ಆ ಒಂದು ನಂಬರ್ಗೆ ಮಾತ್ರ ನಿಮ್ಮ ಒಂದು ಆನ್ಲೈನ್ ಸ್ಟೇಟಸ್ ಕಾಣುವಂಥದ್ದು. ಇನ್ನು ನೆಕ್ಸ್ಟ್ ಇದೆ ನೋಡಿ ಫ್ರೆಂಡ್ಸ್, ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅಂತ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಒಂದು ಅನಿಸಿಕೆ ಇರುತ್ತೆ ಫ್ರೆಂಡ್ಸ್. ಏನಪ್ಪ ಅಂತಂದರೆ ನಿಮಗೊಂದು ಆಸೆ ಇರುತ್ತೆ, ಏನಪ್ಪ ಅಂತಂದರೆ ನಮಗೆ ಆನ್ಲೈನಲ್ಲಿ ಇರೋದು ಒಬ್ಬರಿಗೆ ತೋರಿಸ್ಬಾರ್ದು, ಎಲ್ಲರಿಗೂ ತೋರಿಸ್ಬೇಕು. ಬಟ್ ಆದರೆ ಒಬ್ಬರೇ ಒಬ್ಬರಿಗೆ ತೋರಿಸ್ಬಾರ್ದು ಅಂತಂದರೆ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸನ್ನು ನೀವು ಎನೇಬಲ್ ಮಾಡ್ಕೊಳ್ಬೇಕಾಗುತ್ತೆ. ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ನಿಮಗೆ ಯಾರಿಗೆ ತೋರಿಸ್ಬಾರ್ದಲ್ಲ ಆ ಒಂದು ನೇಮ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಡನ್ ಅಂತ ಕೊಡಿ. ಅಪ್ಡೇಟಿಂಗ್ ಅಂತ ಬರುತ್ತೆ, ಅಪ್ಡೇಟ್ ಆಗುತ್ತೆ. ನಂತರ ಈ ರೀತಿ ನೀವು ಕ್ಲಿಕ್ ಮಾಡಿದ್ರೆ ಒನ್ ಕಾಂಟ್ಯಾಕ್ಟ್ಸ್ ಎಕ್ಸ್ಕ್ಲೂಡೆಡ್ ಅಂತ ನೋಟಿಫಿಕೇಷನ್ ನೋಡೋದಕ್ಕೆ ಸಿಗ್ತಿರ್ಬೋದು. ಈ ರೀತಿ ಮಾಡಿದ್ರೆ ನಿಮಗೆ ಆನ್ಲೈನಲ್ಲಿ ನೀವು ಇದ್ದಾಗ ಆ ಒಂದು ಕಾಂಟ್ಯಾಕ್ಟ್ಸ್ ನೀವು ಯಾವುದು ಎಕ್ಸ್ಕ್ಲೂಡೆಡ್ ಮಾಡ್ತಿರಲ್ಲ ಆ ಒಂದು ಕಾಂಟ್ಯಾಕ್ಟ್ಸ್ಗೆ ತೋರಿಸೋದಿಲ್ಲ, ಮಿಕ್ಕಿದ ಎಲ್ಲ ಒಂದು ಕಾಂಟ್ಯಾಕ್ಟ್ಸ್ಗೆ ತೋರಿಸ್ತಾ ಇರುತ್ತೆ. ನಿಮಗೆ ಯಾರ್ಯಾರಿಗೆ ತೋರ್ಸೋಕೆ ಇಷ್ಟ ಇರೋಲ್ಲ ಈ ರೀತಿ ಒಂದು ಸೆಟ್ಟಿಂಗ್ಸ್ನ ಮಾಡ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ಇಲ್ಲಿ ಮತ್ತು ನೆಕ್ಸ್ಟ್ ಬಂತಂದರೆ ನೋ ಬಡಿ ಅಂತ ಇದೆ. ನೋ ಬಡಿನ ಸೆಲೆಕ್ಟ್ ಮಾಡ್ಕೊಂಡ್ರೆ ಫ್ರೆಂಡ್ಸ್ ನೀವು ಯಾರಿಗೂ ಇದು ತೋರಿಸೋದೇ ಇಲ್ಲ. ನೀವು ಆನ್ಲೈನಲ್ಲಿ ಇರೋದು ಯಾರಿಗೂ ನಿಮ್ಮ ಒಂದು ಆನ್ಲೈನ್ ಸ್ಟೇಟಸ್ ಇದು ಯಾರಿಗೂ ತೋರಿಸೋದೇ ಇಲ್ಲ ನೋಡಿ ಫ್ರೆಂಡ್ಸ್. ಇಲ್ಲಿ ಅದಾದ ತಕ್ಷಣ ಇಲ್ಲಿ ನೆಕ್ಸ್ಟ್ ಬನ್ನಿ, who can see when I am online ಅಂತ ಇದೆ ನೋಡಿ. ಅಂತಂದರೆ ನೀವು ವಾಟ್ಸಪ್ ಚಾಟ್ ಒಳಗಡೆ ಹೋದ ತಕ್ಷಣ ನಿಮಗೆ ಒಂದು ಹೆಸರು ಹೇಳಿಬಿಟ್ಟು, ಫಾರ್ ಎಕ್ಸಾಂಪಲ್ ನಂದೇ ತೊಗೊಳ್ತೀನಿ, ಯಮ್ನೂರ ಲಾಸ್ಟ್ ಸೀನ್ 4 PM ಅಥವಾ 5 PM 5:30 ಈ ರೀತಿ ತೋರಿಸ್ತಾ ಇರುತ್ತೆ. ಇದು ನಿಮಗೆ ತೋರಿಸ್ಬೇಕಾ ತೋರಿಸ್ಬಾರ್ದಾ ಅಂತ. ಸೇಮ್ ಆ್ಯಸ್ ಲಾಸ್ಟ್ ಸೀನ್ ಹಾಗೂ ಎವ್ರಿ ಒನ್ ಅಂತ ಇದೆ. ಇದನ್ನು ನೀವು every one same as last seen ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಇದೆ. ಬಟ್ ಇದರ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ನಾವು ಈ ರೀತಿ ಒಂದು ಸೆಟ್ಟಿಂಗ್ಸ್ನ ಏನು ಮಾಡ್ಕೊಂಡಿರ್ತೀವೋ ಈ ರೀತಿ ಸೆಟ್ಟಿಂಗ್ಸ್ ಮಾಡಿಕೊಂಡ್ರೆ ನಾವು ಆನ್ಲೈನಲ್ಲಿರೋದು ಅವರು ನೋಡೋಕ್ಕಾಗಲ್ಲ, ನಾವು ನೋಡೋಕ್ಕಾಗಲ್ಲ. ಈ ರೀತಿ ಸೆಟ್ಟಿಂಗ್ಸ್ ಮಾಡೋದ್ರಿಂದ ಇದನ್ನು ನೀವು ಪ್ರೈವೇಸಿ ಆದರೂ ಅಂದ್ಕೊಳ್ಬೋದು, ಅಥವಾ ಡಿಸ್ಅಡ್ವಾಂಟೇಜ್ ಆದರೂ ಅಂದ್ಕೊಬೋದು, ಅಥವಾ ಗೌಪ್ಯತೆ ಅಂತನಾದರೂ ಅಂದ್ಕೊಳ್ಬೋದು. ಬಟ್ ಇದು ಯಾಕೆ ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ ಇದು ಗೌಪ್ಯತೆ ಒಂದು ಒಂದು ಉದ್ದೇಶಕ್ಕೋಸ್ಕರ ಇದನ್ನು ಕೊಟ್ಟಿರ್ಬೋದು ಅಂತ. ಸೊ ಫ್ರೆಂಡ್ಸ್, ಹಾಗಿದ್ದರೆ ಈ ಒಂದು ಎಲ್ಲ ಸೆಟ್ಟಿಂಗ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಕೂಡಲೇ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೋಡ್ತಾ ಇದ್ದರೆ ಫ್ರೆಂಡ್ಸ್, ಜಾಸ್ತಿ ಜನ ಸಬ್ಸ್ಕ್ರೈಬೇ ಮಾಡ್ತಿಲ್ಲ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಒಂದು ನಿಮ್ಮ ಒಂದು ಯಾವಾಗಲೂ ಆನ್ಲೈನಲ್ಲಿ ಇರೋ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್ ಬಾಯ್.